Hi friends, good evening once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel. ಯಾರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೆ ಅಂತ ಹೇಳ್ತಾ, ಟೈಮ್ ಬಂದು ಐದು ಗಂಟೆ ಕಾಣಿಸ್ತಾ ಇದೆ ನಿಮಗೆ. ಒಂದು ಲೋಟ ಬಿಸಿನೀರು ಕುಡಿದು ವಾಕ್ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಸೊ ಯಾಕೆ ಇವಾಗ ಸಂಜೆ ಅಂದರೆ, ಮಳೆ ಬಂದು ನಿಂತಿದೆ. ಬೋರ್ ಬೋರ್ ಬೋರ್, ಮನೇಲಿ ಇರೋಕ್ಕೆ ತುಂಬ ಬೋರ್. ಟೂ ಡೇಸಿಂದ ಯಾವುದ್ರ ಮೇಲೂ ಮೂಡಿಲ್ಲ, ಏನೋ ಮೂಡ್ ಆಫ್. ಹಂಗನ್ಬಿಟ್ಟು ಕೆಲಸ ಏನೂ ಮಾಡ್ತಾ ಇಲ್ಲ ಅಂತ ಅಲ್ಲ, ಕೆಲಸದ ಪಾಡಿಗೆ ಕೆಲಸ ನಡೀತಾ ಇದೆ, ಬಟ್ ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ. ಟಿ ವಿ ಇದೆ, ಬಟ್ ಮ್ಯೂಸಿಕ್ ಇಲ್ಲ, ಕರೆಂಟ್ ಇಲ್ಲ ಅಂತಾರಲ್ಲ, ಹಾಗಾಗಿದೆ. ಸೌಂಡ್ಲೆಸ್ ಮನೆ ಆಗಿಬಿಟ್ಟಿದೆ ಟೂ ಡೇಸಿಂದ. ಸತೀಶ್ ಇಲ್ಲ, ಯಾಕಂದರೆ ಸಕಲೇಶ್ಪುರ ಹೋದರು. ಟೂ ಡೇಸ್ ಆಯಿತು, ಫೋನ್ ಇಲ್ಲ, ಕಾಲ್ ಇಲ್ಲ. ಹೆಂಡತಿ ಮನೆ ಮಕ್ಕಳು ಅಂತ ನೆನಪಿದೀವೋ ಇಲ್ವೋ ಅದು ಗೊತ್ತಿಲ್ಲ, ಬಂದೇ ಇಲ್ಲ. ಸೊ ಇವಾಗೇನೋ ಎಂಟು ಎಂಟುವರೆಗೆ ಬರ್ತೀನಿ ಅಂತ ಕಾಲ್ ಮಾಡಿದರು. ಅದು ಇವತ್ತು ಹೋಗಿ ಟೂ ಡೇಸ್ ಆಯಿತು. ಸೊ ಟೂ ಡೇಸಿಂದ ಏನೇನೈತೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ. ಈ ವಿಡಿಯೋ ಬರೋಷ್ಟರಲ್ಲಿ ಅವ್ರ ಬರ್ಡೇ ಡೇಟ್ ಮುಗ್ದೋಗುತ್ತೋ ಏನೋ, ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಅವ್ರ ಬರ್ಡೇ ಇದೆ ಏಯ್ಟೀನ್ತ್ ಜೂನು. ಸೊ ಎಲ್ಲರೂ ವಿಶ್ ಮಾಡಿ, ಬ್ಲೆಸ್ ಮಾಡಿ ಅವರಿಗೆ. ಈ ವಿಡಿಯೋ ಯಾವಾಗ ಬರುತ್ತೆ ನಂಗೆ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಏನೂ ತೊಗೊಂಡಿಲ್ಲ, ಶಾಪಿಂಗ್ ಏನೂ ಮಾಡಿಲ್ಲ. ಅವರಿಗೆ ಅಂತ ಒಂದು ಕಡ ಮಾಡಿಸಿದ್ದೆ, ಅದನ್ನು ಅಕ್ಷಯ ತೃತೀಯದೆಲ್ಲ ಇಸ್ಕೊಂಬಿಟ್ಟೆ. ತುಂಬ ಬೋರ್ ಆಗ್ತಾಯಿದೆ. ಯಾಕೆ ಏನೋ ಅವ್ರು ಇಲ್ಲ ಅಂದರೆ, ಒಟ್ನಲ್ಲಿ ಅವ್ರು ಇರಬೇಕು, ಅವ್ರ ಪ್ರೆಸೆನ್ಸ್ ಇರ್ಬೇಕು ನನಗೆ. ಏನೋ ಇಲ್ಲ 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 ಅನ್ನೋ ಥರ ಮಿಸ್ ಆಗ್ತಾಯಿದೆ, ಮಿಸ್ಮರೈಸ್ ಆಗ್ತಾಯಿದೆ. ಸೊ ತುಂಬ ಬೋರಲ್ಲಿ ಇದೆ. ಟೂ ಡೇಸಿಂದ ವ್ಲಾಗ್ ಮಾಡ್ಲೋ ಬೇಡವೋ, ಛೇ ಹೋಗಪ್ಪ ಆ ಕಡೆಗೆ ಅಂದ್ಕೊಂಡು ಈ ಮಕ್ಳ ಜೊತೆ ಕಿತ್ತಾಡ್ಕೊಂಡು ಕಿರ್ಚಾಡ್ಕೊಂಡು ಒಬ್ಬಳೇ ಇದ್ದೆ. ಸೊ ಏನೇನಾಯಿತು ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ವಿಡಿಯೋ ಈಗ ಕಂಟಿನ್ಯೂ ಮಾಡ್ತೀನಿ. ಸ್ಟೇ ಟ್ಯೂನ್.
ನನ್ನ ಲವ್ಲಿ ಫ್ರೆಂಡ್ಸ್ ಸಿಸ್ಟರ್ಸ್ಗೆಲ್ಲ ಗೊತ್ತು, ನಾಲ್ಕೂವರೆ ಅರ್ಲಿ ಮಾರ್ನಿಂಗಿಗೆ ನನ್ನ ಡೇ ಸ್ಟಾರ್ಟ್ ಆಗುತ್ತೆ. ಐದೂವರೆಯಿಂದ ಆರು ಮುಕ್ಕಾಲು ತನಕ ಹದಿಮೂರು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿ ಆನ್ the way ಮನೆಗೆ ಬರುವಾಗ ಪಿಕಾಕ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಕೂಡ ಅಪ್ಲೋಡ್ ಮಾಡಿದ್ದೆ. ಇದು ಸಾಟರ್ಡೆ ವ್ಲಾಗ್ ಆಗಿರುತ್ತೆ. ಸೊ ಸಾಟರ್ಡೆ ಎರಡು ದಿನದ್ದು ಆ್ಯಡ್ ಮಾಡ್ತಾ ಇದ್ದೀನಿ, ಸಂಡೇ ಮತ್ತೆ ಸಾಟರ್ಡೇದು. ಇದು ಸಾಟರ್ಡೆ ಮಾರ್ನಿಂಗು ನಾನು ಬ್ರೇಕ್ಫಾಸ್ಟ್ಗೆ, ಇವತ್ತೇನು ಲಂಚ್ ಇರಲ್ಲ, ಸೊ ಬ್ರೇಕ್ಫಾಸ್ಟ್ ತಿನ್ಕೊಂಡು ಸ್ವಲ್ಪ ಸ್ನ್ಯಾಕ್ ಏನಾದರೂ ತಗೊಂಡೋಗ್ತಾರೆ ಮಕ್ಕಳು ಡಬ್ಬಿಗೆ. ಹಾಗಾಗಿ ವೆಜ್ ಪಾಸ್ತಾ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಏನು ವೆಜೀಸ್ ಹಾಕಿರಲಿಲ್ಲ. ಸೊ ಇವತ್ತು ಬೀನ್ಸ್, ಕ್ಯಾರೆಟ್, ಗ್ಯಾಬ್ ಕ್ಯಾಬೇಜ್ ಮತ್ತೆ ಕ್ಯಾಪ್ಸಿಕಮ್ ಎಲ್ಲಾನು ನೈಸಾಗಿ ಚಾಪ್ ಮಾಡಿ ಹಾಕ್ತಾ ಇದ್ದೀನಿ. ಸತೀಶ್ಗೆ ಒಂದು ಗುಡಿ ಬ್ಯಾಗ್ ಕೂಡ ಕೊಟ್ಟಿದ್ರು, ಅದರಲ್ಲಿ ಪಾಸ್ತಾ ಸಾಸ್ ಕೂಡ ಸಿಕ್ಕಿತ್ತು. ಸೊ ನಾನು ಅದನ್ನ ಪಾಸ್ತಾ ಮಸಾಲೆ ಹಾಕಿ ಮಾಡೋಣ ಅಂತ ಇವತ್ತು ವೆನಿಗರ್, ಸೋಯಾ ಸಾಸ್ ಹಾಕಿ, ಇದು ಪಾಸ್ತಾ ಮೇಕಿಂಗ್ ಪೌಡರು ಅಲ್ಲೇ ಕೊಟ್ಟಿದ್ರು ಪ್ಯಾಕೆಟಲ್ಲೇ, ಅದನ್ನೇ ಆ್ಯಡ್ ಮಾಡ್ತಾ ಇದ್ದೀನಿ. ಒಂಥರ ಮ್ಯಾಗಿ ಮಸಾಲ ಬರುತ್ತಲ್ಲ, ಈ ಪಿ ಮ್ಯಾಗಿ ಮಸಾಲ, ಆ ಥರ ಮಸಾಲೆ ಸಖತ್ತಾಗಿತ್ತು. ಒಂಥರ ಡಿಫ್ರೆಂಟ್ ಟೇಸ್ಟ್ ಕೂಡ ಕೊಡ್ತು ಅಂತ ಹೇಳ್ಬೋದು. ಇದು ಪಾಸ್ತಾ ನಾನು ಅಂಗಡಿಯಿಂದ ತೊಗೊಂಬಂದಿದ್ದು. ಲಾಸ್ಟ್ ಟೈಮ್ ಮಾಡಿದ್ದು ಟೇಸ್ಟ್ಗೂ ಈ ಟೈಮ್ ಮಾಡ್ತಾ ಇರೋ ಟೇಸ್ಟ್ಗೂ ತುಂಬ ಡಿಫ್ರೆಂಟ್ ಆಗಿತ್ತು. ಆ್ಯಕ್ಚುಲಿ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ ನೀವು. ಮ್ಯಾಗಿ ಮಸಾಲ ಪ್ಯಾಕೆಟ್ ಆ ಥರ ಸಿಕ್ಕಿದಾಗ ಮೇಲೊಂದು ಸ್ವಲ್ಪ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕಿ ಸೂಪರಾಗಿ ಬಂದಿತ್ತು. ಜೊತೆಗೆ ಹಾಲು ಕಾಯಿಸ್ತಾ ಇದೀನಿ. ಅವರಿಬ್ರಿಗೆ ಹಾಲು ಕೊಟ್ಟು ಸ್ವಲ್ಪ ಬ್ರೇಕ್ಫಾಸ್ಟ್ ಕೊಟ್ಟು ಡಬ್ಬಿಗೆ ಇದೇ ತಗೊಂಡೋಗ್ತೀನಿ ಮಮ್ಮಿ ಅಂತ ಇಬ್ರು ಹಠ ಮಾಡ್ತಾ ಇದ್ರು. ಅವರಿಗೆ ಫೇವ್ರೇಟ್ ಆಗ್ಬಿಟ್ಟಿದೆ ಟೊಮೆಟೊ ಕೆಚಪ್ ಜೊತೆ ತಿನ್ನಕ್ಕೆ. ಈಗ ಅಟ್ ಪ್ರೆಸೆಂಟ್ ನೂಡಲ್ಸ್ ಬಿಟ್ಬಿಟ್ಟು ಪಾಸ್ತಾಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಇಬ್ರಿಗೂ ಪ್ಲೇಟ್ಗೆ ಸರ್ವ್ ಮಾಡಿದೆ ಸ್ವಲ್ಪ ಸ್ವಲ್ಪ ಟೊಮೆಟೊ ಕೆಚಪ್ ಜೊತೆ. ನನ್ನ ಮಗನ್ ಕ್ವಾಟ್ಲೆ ಸ್ಟಾರ್ಟ್ ಆಯ್ತು ಇವಾಗ.
ತಗೊಂಡು ಕಸ ಗುಡಿಸ್ತೀನಿ ನಾನು. ತಗೋಪುಟ್ಟಿ ಬಿಡು, ಆಯ್ತು ಇಡ್ತೀನಿ ಬಿಡು ಬಿಡು, ಜಾಗ ಬಿಡು. ಏಯ್ ಹೋಗಿ ಆ ಕಡೆ. ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ನನ್ನ ಹತ್ರ ಗಪ್ಪೀಸ್ ಬೇಬೀಸ್ ಇದೆ. ಫಿಫ್ಟಿ ರುಪೀಸ್ ಒಂದು ಪೇರು. ಅಮ್ಮನ ಹತ್ರ ಡಿ ಎಮ್ ಮಾಡಿ ಕೊಡ್ತೀನಿ. ಅಲ್ಲಿ ತೋರಿಸ್ಬಿಡಮ್ಮ. ಅಲ್ಲಿ ಗಪ್ಪೀಸ್ ಸೇಲ್ಗಿದೆ, ಎಷ್ಟು ಬೇಕು ಅಷ್ಟು. ಒಂದು ಪೇರ್ಗೆ ಫಿಫ್ಟಿ ರುಪೀಸು. ಹಂಗೆ ಅಲ್ಲಿ ಫ್ರೆಂಡ್ಸ್, ಇಲ್ಲಿ ಗಪ್ಪಿದೆ. ಎಷ್ಟು ಗಪ್ಪಿದೆ ಅಂದರೆ ಸಾವಿರ ಗಪ್ಪೀಸ್ ಇದೆ ಫ್ರೆಂಡ್ಸ್ ನನ್ನ ಹತ್ರ. ಅಮ್ಮ ಕೈ ಬಿಡು, ಇಲ್ಲ ಈ ಬಾ, ಹತ್ ಬಾ ಬಮ್ಮ ಬಾ ಬಾ. ಏಯ್ ತೋರ್ಸು ಅಮ್ಮ, ತೋರ್ಸು ಅಮ್ಮ, ತೋರ್ಸು ತೋರ್ಸು. ಇದು ನೋಡಿ ಇದ್ರೊಳಗಡೆ ಇದೆ ಫ್ರೆಂಡ್, ಎಷ್ಟೊಂದಿದೆ ನೋಡಿ ಫ್ರೆಂಡ್. ತೋರ್ಸೋರ್ಗೆ ಬಿಡು, ಕೈ ಕೈ ಬಿಡು. ಅಲ್ಲಿ ಇದೆ ಫ್ರೆಂಡ್ಸ್. ಎಷ್ಟು ಗಪ್ಪೀಸ್ ಬೇಕೋ ನಿಮ್ಗೆ ಹೇಳಿ. ಮರಿಗಳು ಫ್ರೆಂಡ್ಸ್ ದೊಡ್ಡದು ಕೊಡಲ್ಲ, ದೊಡ್ಡದು ನನಗೆ ಬೇಕು ಬ್ರೀಡಿಂಗ್ ಮಾಡೋಕ್ಕೆ.
ತುಂಬಾ ಛೇಡಿಸ್ತಾ ಇದ್ದ, ಬಟ್ ನಾನು ಅವನ ಜೊತೆ ಮಾತಾಡ್ತಿರ್ಲಿಲ್ಲ. ಇವತ್ತು ಮುನಿಸ್ಕೊಂಡಿದ್ದೆ. ಸೊ ಹಾಗಾಗಿ ಅವರೆಲ್ಲ ಸ್ಕೂಲಿಗೆ ಕಳ್ಸಾದ್ಮೇಲೆ ಮನೆ ಕೆಲಸ ಎಲ್ಲ ಮುಗಿಸಿ ಶನಿವಾರ ಆಗಿತ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಅರ್ಚನೆ ಮಾಡಿಸ್ಕೊಂಬರೋಣ ಅಂತ ತುಳಸಿ ತಗೊಂಡು ಮತ್ತೆ ಕಪ್ ಎಳ್ಬತ್ತಿ ಹಚ್ಚೋಣ ಅಂತ ಬಂದೆ. ಎಳ್ಬತ್ತಿ ಕೂಡ ಹಚ್ಚಿ ಅರ್ಚನೆ ಮಾಡಿಸ್ಕೊಂಡು ಒಂದ್ ಐದತ್ತು ನಿಮಿಷ ದೇವಸ್ಥಾನದಲ್ಲೇ ಕೂತಿದ್ದು ಪ್ರಸಾದ ಕೂಡ ಕೊಟ್ರು. ಯಾರೋ ಅವಲಕ್ಕಿ ಮಾಡಿಸಿದ್ರು, ಸಿಹಿ ಅವಲಕ್ಕಿ. ಸ್ವಲ್ಪ ತಿನ್ಕೊಂಡು ಮನೆಗೆ ಬಂದೆ. ನಾನಿನ್ನೂ ತಿಂಡಿ ತಿಂದಿರ್ಲಿಲ್ಲ. ಸತೀಶ್ ಬೆಳಗ್ಗೆಯಿಂದ ಒಂದ್ ಲೋಟ ಗಂಜಿ ಬಿಟ್ರೆ ಬೇರೆ ಏನ್ ಕುಡ್ದಿರ್ಲಿಲ್ಲ. ಅವ್ರಿಗೆ ಒಂದ್ ಲೋಟ ಹಾಲು ಕೊಡೋಣ ಅಂತ ಕೆಳಗಡೆ ತಗೊಂಡ್ ಹೋಗ್ತಾ ಇದ್ದೀನಿ. ಅಷ್ಟ್ರಲ್ಲಿ ಒಬ್ರೇ ಕೆಲಸ ಮಾಡ್ತಾ ಇದ್ರು. ಅರ್ಜೆಂಟ್ ಯಾವ್ದೋ ರವೆ ಇಡ್ಲಿ ಮತ್ತೆ ತರಕಾರಿ ಸಾಗು ಮತ್ತೆ ಡ್ರೈ ಜಾಮೂನ್ ಏನೇನೋ ಮಾಡ್ಬೇಕಾಗಿತ್ತಂತೆ. ಸೊ ಅವರು ಅವ್ರ ಅಕ್ಕನ ಮಗ ಇಬ್ರು ಸೇರ್ಕೊಂಡು ರೆಡಿ ಮಾಡ್ತಾ ಇದ್ರು. ನಾನು ಬನ್ನಿ ತಿಂಡಿ ತಿನ್ನಿ ಅಂತ ಕರಿಯಕ್ಕೆ ಅಂತ ಹೋದೆ. ಅಷ್ಟರಲ್ಲಿ ಮತ್ತೆ ಪ್ಯಾಕಿಂಗ್ ಶುರು ಆಗಿದೆ. ಎಲ್ಲ ದಿನಸಿಯಿಂದ ಹಿಡಿದು ಪ್ರತಿ ಒಂದು ರೋಲು, ಅಕ್ಕಿ ಮೂಟೆ, ಈರುಳ್ಳಿ ಮೂಟೆ ಎಲ್ಲಾನು ಸಕಲೇಶ್ಪುರಕ್ಕೆ ತಗೊಂಡೋಗಕ್ಕೆ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಮಾಡಿ ಇಟ್ಟಿದ್ದಾರೆ ಆಕ್ಚುಲಿ. ಸ್ವಲ್ಪ ಕೋಳಿಗೆ ರಾಗಿ ಹಾಕೋಣ ಅಂತ ಹೇಳಿ ರಾಗಿ ಕೂಡ ಹಾಕ್ತಾ ಇದ್ದೆ. ಕೋಳಿಗೆ ಕಟ್ಟೋದ್ ಕಟ್ತಾ ಇದ್ದಾರೆ, ಕೆಲಸ ಮಾಡೋದ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇವರಿಗೆ ದೇವ್ರು ಆರೋಗ್ಯ ಆಯಸ್ ಕೊಟ್ರೆ ಇನ್ನೊಂದೆರಡು ಕೈ ಎಕ್ಸ್ಟ್ರಾ ಕೊಡ್ಲಿ ಅಂತ. ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಮಕ್ಕಳು ಬೇಗ ಕೂಡ ಲೆವೆನ್ ತರ್ಟಿ ಟ್ವೆಲ್ ಅಷ್ಟರಲ್ಲಿ ಮನೆಗೆ ಬಂದ್ರು. ಏನಾದ್ರೂ ಹೆಲ್ಪ್ ಮಾಡ್ಕೊಡು ಹೋಗು ಪಪ್ಪಗೆ ಅಂತ ನಾನಂದ್ರೆ ಫೋನ್ ನೋಡ್ತಾ ಕೂತಿದ್ದಾಳೆ. ಡ್ರೈ ಜಾಮೂನ್ ಕೂಡ ಮಾಡಿದ್ರು. ನನಗೆ ಸ್ವೀಟ್ಸ್ ಅಲ್ಲಿ ಒಬ್ಬಟ್ಟು ಬಿಟ್ರೆ ಡ್ರೈ ಜಾಮೂನ್ ತುಂಬಾ ಇಷ್ಟ ಆಗುತ್ತೆ. ತುಂಬಾ ಇಷ್ಟ, ತಿನ್ಬೇಕು ಅನ್ನಿಸ್ತಾ ಇತ್ತು, ಬಟ್ ತಿನ್ಲಿಲ್ಲ, ಮತ್ತೆ ದಪ್ಪ ಆಗ್ಬಿಡ್ತೀನಿ ಅಂತ. ಸೊ ಎಲ್ಲ ಬೇಗ ಬೇಗ ರೆಡಿ ಮಾಡಿದ್ರು. ಬಾಯ್ಲಿ ಕಾರ್ಗೆ ಎತ್ಕೊಂಡೋಗಿ ಇಡು ಅಂತ ಕರೀತಾ ಇದ್ರು. ನಾನು ದೇವಸ್ಥಾನದಿಂದ ಬಂದೋಳು, ಆ ತಿಂಡಿನೂ ತಿಂದಿರ್ಲಿಲ್ಲ ನಾನು ಹಂಗೇನೆ. ಸೊ ಅದೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಡೋಣ, ಅರ್ಜೆಂಟಲ್ಲಿ ಇದ್ದಾರೆ ಅಂತ ಹೇಳಿ ಎಲ್ಲಾನು ಎತ್ತಿಡ್ತಾ ಇದ್ದೆ. ಸೊ ಒಂದ್ ಒಂದ್ಸಲಿ ಅನ್ಸ್ಬಿಡತ್ತೆ, ಕೈ ಕೈ ಸೇರ್ಬೇಕು, ಎರಡ್ ಕೈ ಸೇರಿದ್ರೇನೆ ಚಪ್ಪಾಳೆ ಅಂತ. ಬಟ್ ಇಷ್ಟೆಲ್ಲ ಹಸ್ಕೊಂಡ್ ಕೆಲ್ಸ ಮಾಡು ಅಂತ ಯಾರು ಹೇಳಿದ್ದಾರೆ ಅಂತಾನೂ ಕೂಡ ಫೀಲ್ ಆಗುತ್ತೆ. ಫೈನಲಿ ನಾವಿಬ್ರು ತಿಂಡಿ ತಿನ್ಲೇ ಇಲ್ಲ, ಸ್ವಲ್ಪ ಡೈರೆಕ್ಟ್ ಆಗಿ ಮುದ್ದೆನೆ ಮಾಡ್ಬಿಡು ಅಂತ ಹೇಳಿದ್ರು. ಸೊ ಹಾಗಾಗಿ ಅವರಿಗೆ ದಪ್ಪ ಮುದ್ದೆ, ನನಗೆ ಚಿಕ್ಕ ಮುದ್ದೆ, ಬೆಂಡೆಕಾಯಿ ಹುಳಿ ಇತ್ತು, ಅದನ್ನೇ ಬಿಸಿ ಮಾಡಿ ನಾನು ಅವ್ರಿಗೆ ಬಿಸಿನೀರು ಸಮೇತ ಊಟಕ್ಕಿಟ್ಟೆ. ಅವರು ಟಿ ವಿ ನ್ಯೂಸ್ ಅಂದರೆ ತುಂಬ ಇಷ್ಟ, ನ್ಯೂಸ್ ನೋಡ್ತಾ ಕೂತಿದ್ರು. ಬೇಗ ಬೇಗ ಅದು ಹೆಂಗೆ ತಿಂದ್ರೋ. ಮತ್ತೆ ಕೆಳಗಡೆ ಗೋಡೌನ್ಗೆ ಬಂದಿದ್ದಾರೆ ಫ್ರೆಶ್ ಅಪ್ ಆಗಿ. ಎರಡು ನಿಮಿಷದ ಸ್ನಾನ, ಸಡನ್ನಾಗಿ ಆಲ್ ಆಫ್ ಅ ಸಡನ್ ಮಾರ್ಕೆಟ್ಗೆ ಹೋಗಿ ಎಲ್ಲ ಫ್ರೆಶ್ ಆಗಿ ಬಂದಿರುತ್ತೆ ಅಂತ ಹೇಳಿ ಪ್ರತಿ ಒಂದು ಎರಡೂವರೆ ಮೂರು ಗಂಟೆ ನೋಡ್ ನೋಡ್ತಾ ಟೈಮಿಂಗ್ಸ್ ಹೋಗೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ಇಷ್ಟು ಬೇಗ ಟೈಮ್ ಆಗೋಯ್ತಾ ಅಂತ ಫೀಲ್ ಆಗುತ್ತೆ ನನಗೆ. ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ, ಮತ್ತೆ ದಮ್ ರೋಟ್, ಕ್ಯಾರೆಟ್ ಹಲ್ವಾ, ಪ್ರತಿ ಒಂದು ಎಲ್ಲ ಇಲ್ಲಿಂದ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಮಳೆಗಾಲ, ತುಂಬಾ ಮಳೆ ಬರ್ತಾ ಇದೆ. ಸಕಲೇಶ್ಪುರ ಮಡಿಕೇರಿ ಸೈಡ್ ಎಲ್ಲ ತುಂಬಾ ಹೆವಿ ರೇನಿ ಆಗ್ತಾ ಇದೆ. ಹಾಗಾಗಿ ಎಲ್ಲ ಅಲ್ಲೋಗಿ ಎಲ್ಲ ಕೊಚ್ಚೆ ಕೊಚ್ಚೆ ಆಗೋ ಬದಲು ಏನೇನ್ ರೆಡಿ ಮಾಡ್ಕೊಂಡು ಹೋಗ್ಬೋದೋ ಇಲ್ಲೇ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ರು. ಅಷ್ಟ್ರಲ್ಲಿ ದೊಡ್ಡ ಟ್ರಕ್ಕರ್ ಕೂಡ, ಫೋರ್ not seven ಅನ್ಕೋತೀನಿ ಇದು ಗಾಡಿ ಗಾಡಿ ಕೂಡ ಬುಕ್ ಮಾಡಿ ಅವ್ರು ಏಯ್ಟ್ ತೌಸಂಡ್ ಏನೋ ಹೇಳಿದ್ರಂತೆ. ಅಪ್ ಅಂಡ್ ಡೌನ್ ಎರಡೂ ಸೇರಿ ಟ್ವೆಂಟಿ ಟ್ವೆಂಟಿ ಟೂ ತೌಸಂಡ್ ಏನೋ ತಗೊಂಡ್ರಂತೆ. ಯಾಕಂದ್ರೆ ಹುಡುಗರು, ಪಾತ್ರೆ, ದಿನಸಿ ಎಲ್ಲಾನು ಎರಡ್ ಮೂರ್ ಸಲ ಇಲ್ಲಿಂದ ಸಕಲೇಶ್ಪುರ ತನಕ ಹೊಡೆಯಕ್ಕಾಗಲ್ಲ. ಹಾಗಾಗಿ ಎಲ್ಲಾನು ಒಂದೇ ಗಾಡೀಲಿ ತಗೊಂಡ್ ಹೋಗಕ್ಕೆ ಹುಡುಗರೆಲ್ಲಾರು ಇದ್ದಾರೆ, ಒಂದ್ ಹದ್ನೈದು ಇಪ್ಪತ್ತು ಜನ ಹುಡುಗರು ಇದ್ದಾರೆ. ಎಲ್ಲ ಈಗ ಲೋಡ್ ಮಾಡ್ತಾ ಇದ್ದಾರೆ ನೋಡಿ. ನನಗೂನು ನೋಡಿ ನೋಡಿ ಸಾಕಾಯ್ತು ಫ್ರೆಂಡ್ಸ್. ಯಾಕಂದ್ರೆ ಎಷ್ಟು ಕರೆದ್ರು ಮೇಲ್ ಬರ್ತಾ ಇಲ್ಲ. ಒಂದ್ ಐದತ್ತು ನಿಮಿಷ ರೆಸ್ಟ್ ಮಾಡಿ ಅಂದ್ರು ಬಿಡ್ತಾ ಇಲ್ಲ. ಕೆಲ್ಸ ಇದೆ ನನಗೆ, ಕೆಲ್ಸ ಇದೆ, ನನ್ನನ್ ಕರಿಬೇಡ, ನಿನ್ ಕೆಲ್ಸ ನೀನ್ ನೋಡು ಅಂತ ನನ್ ಮೇಲೇನೆ ರೇಗ್ತಾ ಇದ್ದಾರೆ. ಏನಾದ್ರೂ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಫೈನಲಿ ಫಸ್ಟ್ ಟ್ರಿಪ್ ಗಾಡಿ ಹೊರಡ್ತು. ನೀವು ಹೊರಡಿ, ನಾನು ಹಿಂದೆ ಸ್ವೀಟ್ಸ್ ಅದೆಲ್ಲ ತಗೊಂಡು, ಮಿಲ್ಕ್ ಸ್ಯಾಂಡ್ವಿಚ್ ಅದು ಮತ್ತೆ ಹೋಳಿಗೆ ಎಲ್ಲ ನಾನು ಈಗ ಕಾರಲ್ಲಿ ಇಟ್ಕೊಂಡು ಬರ್ತೀನಿ, ನಿಮ್ಮ ಪಾಡಿಗೆ ನೀವು ಹೋಗಿ ಅಂತ ಒಂದು ಹದಿನೈದು ಜನ ಹುಡುಗರು ಅವ್ರು ಗಾಡಿ ಮಾಡಿ ಕಳ್ಸಿದ್ರು. ಅಷ್ಟರಲ್ಲಿ ನೋಡಿ ಸಂಜೆ ಮಳೆ ಚೀಟಿ ಚೀಟಿ ಮಳೆ ಶುರು ಆಗೇ ಹೋಯ್ತು. ಇಲ್ಲೇ ಹಿಂಗೆ ಇನ್ನು ಮಡಿಕೇರಿ ಸಕಲೇಶ್ಪುರ ಕೇಳ್ಬೇಕಾ? ಕೆಲ್ಸದ ಟೈಮಲ್ಲಿ ಇಷ್ಟು ದಿನ ಮಳೆ ಬೇಕು ಅಂತ ಅನ್ನಿಸ್ತಾ ಇದ್ವಿ, ಅನ್ನಿಸ್ತಾ ಬೇಡ್ತಾ ಇದ್ವಿ, ಅನ್ಸೋದೇನು ಎಲ್ಲಾ ಕಡೆ ಮಳೆ ಆಗ್ಲಪ್ಪ ಅಂತ ಬೇಡ್ತಾ ಇದ್ವಿ. ಈ ನಡುವೆ ತುಂಬಾ ಮಳೆ ಆಗ್ತಾ ಇದೆ. ಈ ಸಿಟಿಗಳಲ್ಲಿ ಆಗೋ ಬದಲು ಹಳ್ಳಿಗಳ ಕಡೆ ಹೂ ಇದ್ರೆ ತುಂಬಾ ಚಂದ ಇರುತ್ತೆ. ಸೊ ನನ್ ಮಕ್ಳಿಗೆ ಇವಾಗ ಸ್ಕೂಲಿಂದ ಬುಕ್ಸ್ ಅದೆಲ್ಲ ಕೊಟ್ಟಿದ್ದಾರೆ. ಸ್ಕೂಲ್ ಸ್ಟಾರ್ಟ್ ಆಗಿ ಒನ್ ಮಂತ್ ಆಯ್ತು, ಇವಾಗ ಬುಕ್ ಕೊಟ್ಟಿದ್ದಾರೆ. ಮಮ್ಮಿ ಬಾ ರ್ಯಾಪರ್ ಹಾಕು, ಮಮ್ಮಿ ಬಾ ರ್ಯಾಪರ್ ಹಾಕು, ಒಂದೇ ಹಠ ಮಾಡ್ಕೊಂಡು ಕೂತಿದ್ದ. ಸರಿ ಫೈನಲಿ ಆಯ್ತು ಅಂತ ಹೇಳಿ ನಾನು ಕೂಡ ಚೂರು ರ್ಯಾಪರ್ ಹಾಕೊಡೋಣ ಅಂತ ಕುತ್ಕೊಂಡೆ. ಟಿವಿ ಆಫ್ ಮಾಡಿದ್ರೆ ನಾನು ರ್ಯಾಪರ್ ಹಾಕೊಡ್ತೀನಿ, ನೀವು ಪಿನ್ ಮಾಡ್ಕೊಳ್ಳಿ, ಲೇಬಲ್ ಹಾಕೊಳ್ಳಿ, ನೇಮ್ ಬರ್ಕೊಳ್ಳಿ ಅಂತ ಹೇಳ್ದೆ. ಫಸ್ಟ್ ನಾನು ವಿಕ್ಕಿದನ್ನ ರೆಡಿ ಮಾಡಕ್ಕೆ ಅಂತ ಕುತ್ಕೊಂಡೆ. ಚಾರುದು ಇನ್ನೂ ಕೊಟ್ಟಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ರ್ಯಾಪರ್ ಹಾಕ್ತಾ ಕುತ್ಕೊಂಡೆ. ಅಷ್ಟರಲ್ಲಿ ಈಗ ಅವ್ರ ಪಪ್ಪ ಮತ್ತೆ ಮಡಿಕೇರಿಗೆ ಹೊರಡ್ಬೇಕಾಗಿತ್ತು. ಅಷ್ಟರಲ್ಲಿ ಅವ್ರಿಗೊಂದು ಲೋಟ ಟೀನೋ ಏನಾದರೂ ಮಾಡ್ಕೊಡೋಣ ಅಂತ ನನಗೆ ಆ ಕಡೆನೂ ಮನ್ಸು, ಕೆಳಗೆ ಹೋಗ್ಬೇಕು ಅನ್ನೋದು ಮನ್ಸು, ಮತ್ತೆ ಈ ಕಡೆ ಕೆಲಸ ಇಲ್ಲೂ ಮಾಡ್ಬೇಕು ಅನ್ನೋ ಮನ್ಸು, ಹಿಂಗಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಒಟ್ನಲ್ಲಿ ಏನಂದ್ರೆ ನನಗೆ ನಿಜಕ್ಕೂ ನಂಬ್ತಿರೋ ಬಿಡ್ತಿರೋ, ನಾನು ತುಂಬಾ ಸೆನ್ಸಿಟಿವ್. ನೀವು ಅನ್ಕೋಬೋದು ನೀವು ತುಂಬಾ ಸ್ಟ್ರಾಂಗ್ ಸೀಸ, ನೀವು ಹಾಗೆ ಹೀಗೆ ಅಂತ. But bottom of my heart ನಾನು ಓಪನ್ ಆಗಿ ಹೇಳ್ತೀನಿ, ನಾನು ತುಂಬಾ ಸೆನ್ಸಿಟಿವ್. ನಾನು ನೀವು ಅನ್ಕೊಂಡಷ್ಟು ಸ್ಟ್ರಾಂಗ್ ಇಲ್ಲ ನಾನು. ನನಗೇನಂದ್ರೆ ಸತೀಶ್ ಅವ್ರ ಪ್ರೆಸೆನ್ಸ್ ಇರಬೇಕು. ಈಗ ಹೋಗಿ ಬಂದಿದ್ರು. ಸೊ ಅಷ್ಟರಲ್ಲಿ ಅವರು ಸ್ನಾನ ಮಾಡ್ಕೊಂಡು ಬಟ್ಟೆ ತಗೊಂಡು ಹೋಗ್ತೀನಿ ಅಂತ ಬಂದ್ರು. ನಾನು ವಿಕ್ಕಿ ಜೊತೆ ಕೂಗಾಡ್ತಾ ಇದ್ದೆ, ಯಾಕಂದ್ರೆ ಸರಿಯಾಗಿ ಯಾವುದು ಮಾಡ್ತಾ ಇಲ್ಲ, ಹೇಳಿದ ಕೆಲ್ಸನ ನೀನೇ ಮಾಡ್ಕೊಡು ಅಂತ ಹಠ ಮಾಡ್ತಾ ಇದ್ದ. ನೀ ದೊಡ್ಡವನಾಗಿದ್ಯಾ, ನೀ ಕಲ್ತ್ಕೊಳ್ಳೋದು ಯಾವಾಗ? ಬೆಳಿಗ್ಗೆದು ಕೋಪ ಇತ್ತು, ನೀವು ನೋಡಿದೀರಾ, ನಾನು ಮುನಿಸ್ಕೊಂಡಿದ್ದೆ ಆ್ಯಕ್ಚುಲಿ ಅವನ ಜೊತೆ. ಸೊ ಆ ಕೋಪ, ಈ ಫಸ್ಟ್ರೇಷನ್, ಅವರ ನಮ್ಮ ಮನೆಯವ್ರ ಮೇಲಿನ ಸಿಟ್ಟು ಎಲ್ಲಾನು ತೆಗೆದು ಅವನ ಮೇಲೆ ಹಾಕಕ್ಕೆ ಅಂತ ಹೋಗ್ತಾ ಇದ್ದೆ. ನಾನು ಹೊಡೆದೇ ಬಿಡ್ತೀನಿ ಹೊಡೆದೇ ಬಿಡ್ತೀನಿ ಅಂತ ಇದ್ದೀನಿ, ಬಟ್ ಹೊಡೆದಿಲ್ಲ ನಾನು. ನನ್ನ ಮಗಳು ಝೂಮ್ ಮಾಡಿ ಝೂಮ್ ಮಾಡಿ ವಿಡಿಯೋ ತೆಗ್ದಿದ್ದಾಳೆ ನೋಡಿ. ಒಂದೊಂದ್ಸಲಿ ಎಷ್ಟು ಕೋಪ ಬಂದ್ಬಿಡುತ್ತೆ ಅಂದ್ರೆ ಎಲ್ಲ ಕೆಲಸ ನಾವೇ ಮಾಡ್ಬೇಕು ಅನ್ನೋ ಫಸ್ಟ್ರೇಷನ್ ಕೂಡ ಬರುತ್ತೆ. ನಿಜ ಅನ್ಸುತ್ತೋ ಇಲ್ವೋ, ನಮ್ಮನೆಯವ್ರಂತೂ ನಾ ಸಿಟ್ಟಾದಾಗ ಏನು ಮಾತಾಡಲ್ಲ, ಹೆಂಗಾದ್ರೂ ಬೈಲಿ ಅಂತ ಅನ್ಕೊಂಡ್ ಕೂತ್ಕೋತಾರೆ. ಅವ್ರು ಸ್ನಾನಕ್ಕೆ ಅಂತ ಬಂದ್ರು ಆಕ್ಚುಲಿ ನಾನು ಅದ್ ಒಂದೆರಡು ಹಾಕೊಟ್ಟು ಹೋಗು ಅಂತ ಅಂದಿದ್ದು ಒಂದು ನೆಪ ಅಷ್ಟೇ. ನಮ್ಮ ಹತ್ರನೂ ಒಂದ್ ಐದತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡೋಗ್ಲಿ ಅನ್ನೋದು ಒಂದ್ ಇಂಟೆನ್ಷನ್. ಅದ್ ಬಿಟ್ರೆ ಅವ್ರ ಹತ್ರ ಕೆಲ್ಸನೇ ಮಾಡಿಸ್ಕೋಬೇಕು ಅಂತ ಕೆಟ್ಟ ಉದ್ದೇಶ ಅಲ್ವೇ ಅಲ್ಲ.
ಈಗ ನಾನ್ ಬಿಟ್ಟಿದ್ದಿದ್ರೆ ಆಯ್ತು ಹೋಗಪ್ಪ ಅನ್ಬಿಟ್ಟಿದ್ದಿದ್ರೆ ಚಕ್ಕಂತ ಎರಡ್ ನಿಮಿಷ ಸ್ನಾನ ಮಾಡಿ ಬಟ್ಟೆ ಎಲ್ಲ ಅಲ್ಲಲ್ಲೇ ಹಾಕಿ ಎರಡ್ ನಿಮಿಷ ಬಟ್ಟೆ ಪ್ಯಾಕ್ ಮಾಡ್ಕೊಡು ಅಂತ ಹೇಳಿ ಹಾರ್ಬಿಟ್ಟಿರೋರು. ಬಟ್ ನಾನು ಒಂದ್ ಐದ್ ಹತ್ತು ನಿಮಿಷ ಕುತ್ಕೊಳ್ಳಿ, ಬೆಳಗ್ಗೆಯಿಂದ ಟಯರ್ಡ್ ಆಗಿದ್ದಾರೆ, ಒಂದ್ ಐದ್ ಹತ್ತು ನಿಮಿಷ ಸಮಾಧಾನವಾಗಿ ಕುತ್ಕೊಳ್ಳಿ ಅಂತ ಹೇಳಿ ಟೀ ಕೂಡ ಮಾಡಿಕೊಟ್ಟೆ. ಬಿಸಿ ಬಿಸಿ ಟೀ ಕುಡಿತಾ ಶುಂಠಿ ಟೀ. ನನ್ ಮಗಳು ಕಾಲ್ ನೋಡಿ ಎಲ್ಲ ಹಾಕಿದಾಳೆ, ಕಾಲ್ ತೆಗಿಯೇ ಕಾಲ್ ತೆಗಿಯೇ ಅಂತ ರೇಗ್ತಾ ಇದ್ರು. ತೆಗಿಯಲ್ಲ ತೆಗಿಯಲ್ಲ ಅನ್ಕೊಂಡ್ ಕಾಲ್ನ ಅವ್ರ ಅಪ್ಪನ್ ತೊಡೆ ಮೇಲೆ ಹಾಕೊಂಡು ಹಿಂಸೆ ಕೊಡ್ತಾ ಇದ್ದಾಳೆ. ಸೊ ನಾನು ಹೇಳಿದ ತಕ್ಷಣ ಏನೋ ದೇವ್ರು ವರ ಕೊಟ್ಟಂಗೆ ಕೋಪ ಇರ್ಲಿಲ್ಲ ಅನ್ಕೋತೀನಿ. ಮೇ ಬಿ ಕೋಪ ಇದ್ದಿದ್ರೆ ಕೂರ್ತಿರ್ಲಿಲ್ಲ. ಬೇಕಿದ್ರೆ ಹಾಕೋ, ಬೇಡ ಅಂದ್ರೆ ಬಿಡು, ನಾನ್ ಬಂದ್ ಹಾಕೊಡ್ತೀನಿ ಅಂತ ಹೇಳಿ ಹಾರ್ಬಿಟ್ಟಿರೋರು. ಸೊ ಅವ್ರಿಗೆ ಟೀ ಕೊಟ್ಟೆ. ಟೀ ಕುಡ್ದು ಫ್ರೆಶ್ ಅಪ್ ಆಗಕ್ಕೆ ಅಂತ ಹೋದ್ರು. ಇಷ್ಟು ಟಾರ್ಚರ್, ಸೊಂಟ ನೋವು ಬಂತು. ಆಕ್ಚುಲಿ ಒನ್ ಅವರ್ ಕೂತಿದ್ದೆ ಆಯ್ತಾ. ಸೊ ಒನ್ ಅವರ್ ಕೂತಿದ್ರು ಇವ್ರ ಟಾರ್ಚರ್ ಅಂತೂ ತಡ್ಕೊಳಕ್ಕಾಗಲ್ಲ. ಸಣ್ಣ ಆಗಿದ್ಯಾ, ನೀ ದಪ್ಪ ಆಗಿದ್ಯಾ, ಅಲ್ಲಿ ಸಣ್ಣ ಆಗಿದೆ ಇಲ್ಲಿ ಸಣ್ಣ ಆಗಿದೆ ಅನ್ಕೊಂಡು ಚಿತ್ರ ಹಿಂಸೆ ಕೊಡ್ತಾ ಇದ್ದಾಳೆ. ಹೊಟ್ಟೆ ಮೇಲೆ ಹತ್ ಕೂತ್ಕೊಂಡು ತಿಂದಿರೋ ಮುದ್ದೆ ಎಲ್ಲ ಈಚೆ ಬರೋ ಮೂಮೆಂಟ್ ಆಗಿತ್ತು ನನಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅದ್ ತಡ್ಕೊಂಡು ಕೂತಿದ್ದೆ. ಅಷ್ಟ್ರಲ್ಲಿ ಯಾವ್ದೋ ಕಾಲ್ ಬಂತು ಅವ್ರ ಅಪ್ಪನ್ಗೆ. ಕಾಲ್ ಅಟೆಂಡ್ ಮಾಡ್ತಾ ಇದ್ರು. ನಿದ್ದೆ ಕೂಡ ಬರೋ ಮೂಮೆಂಟ್ ಆಯ್ತು. ಒಂದ್ ಐದತ್ತು ನಿಮಿಷ ನೆಮ್ಮದಿಯಾಗಿ ನಿದ್ದೆ ಮಾಡೋಣ ಅನ್ಕೊಂಡ್ರೆ ನೋಡಿ ಕಾಲ್ ತೆಗೆದು ಎಲ್ಲೆಲ್ಲಿ ಒದಿತಾ ಇದ್ದಾಳೆ. ಏನೇನ್ ಕತೆ, ಈಗ ಹೊಡಿಬೇಕಾ ಹೊಡಿಬಾರ್ದಾ ನೀವೇ ಕಮೆಂಟಲ್ಲಿ ಹೇಳಿ. ಎದೆ ಗೂಡತ್ರ ಕಾಲ್ ಹಾಕೊಂಡು ಒತ್ಕೊಂಡು ಒತ್ಕೊಂಡು ಹಿಂಸೆ ಕೊಡ್ತಾ ಇದ್ದಾಳೆ. ನನಗೆ ಅಂತಲ್ಲ, ಅವ್ರ ಪಪ್ಪನ್ಗೂ ಅವಳು ಹಂಗೇನೆ ಹಿಂಸೆ ಕೊಡೋದು. ಇನ್ನ ಮನೆ ಕೆಲ್ಸ, ಕಸ ಗುಡ್ಸಿ ಮನೆ ಕ್ಲೀನ್ ಮಾಡೋಷ್ಟ್ರಲ್ಲಿ ಸುಸ್ತು ಹಿಡ್ದೋಗುತ್ತೆ ನನಗಂತೂ. ಸೊ ಅಷ್ಟ್ರಲ್ಲಿ ಅವ್ರ ಪಾಪ ನೀವ್ ಹಿಂಗೆ ಆಡ್ತಾ ಇರಿ, ತಲೆ ಚಿಟ್ಟಿಡಿಸ್ತಾ ಇರಿ, ನೆಮ್ಮದಿಯಾಗಿ ಒಂದ್ ಎರಡು ದಿನ ಇದ್ ಬರ್ತೀನಿ ನಾನು ಅಂತ ರೇಗ್ತಾನೆ ಇದ್ರು. ಹೆಂಗಾದ್ರು ರೇಗ್ಕೊಳ್ಳಿ, ನೀವು ರೇಗದ್ ವಸ್ತಾ ನಾವ್ ರೇಗಿಸ್ಕೊಳ್ಳೋದ್ ವಸ್ತಾ ಅಂತ ಹೇಳಿ ಅವ್ರ ಪಾಡಿಗೆ ಅವ್ರು ಎದ್ದು ಸ್ನಾನಕ್ಕೆ ಹೋದ್ರು. ನನ್ನ ಪಾಡಿಗೆ ನಾನು ವಿಡಿಯೋ ಕಟ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಒನ್ ಅವರ್ ವಾಕ್ ಹೋಗಿ ಬಂದು ಮೆಟ್ಲ ಮೇಲೆ ಕೂತ್ಕೊಂಡೆ. ಅವ್ನಿಗೆ ಟ್ಯೂಷನ್ ಇತ್ತು ಆ್ಯಕ್ಚುಲಿ. ಟ್ಯೂಷನ್ ಮುಗಿಸ್ಕೊಂಡು ಬಂದ. ನಾನು ಒಂದು ಐದತ್ತು ನಿಮಿಷ ಕೂತಿದ್ದೆ. ಆ ಕೋಳಿಗೆ ಎಷ್ಟು ಹಿಂಸೆ ಕೊಡ್ತಾನೆ ಅಂದರೆ ಗುರು, ಅದು ಮುಂದಿನ ಜನ್ಮ ಅಂತ ಇದ್ರೆ ಕೋಳಿ ಆಗಂತೂ ಉಡ್ಬಾರ್ದು. ಅದ್ರ ಮೂಗ್ ಕೀಳೋದು, ಅದ್ರ ತುಟಿ ಕೀಳೋದು, ಅದ್ರ ಪುಕ್ಕ ಕೀಳೋದು, ಅದ್ರ ಪುಕ್ಕ ಮಾಲಿಶ್ ಮಾಡೋದು. ಓ ಗಾಡ್, ನಾನು ಯಾಕಾದ್ರೂ ಎರಡು ಕೋಳಿ ತೊಗೊಂಬಂದಿದ್ದೀನೋ ಅಂತ ಅನಿಸ್ತಾ ಇದೆ ನನಗೆ. ಕಟ್ ಮಾಡ್ತೀನಿ, ನೀನು ಸ್ಕೂಲಿಗೆ ಹೋಗು ಅಂದರೆ ಆ ಸಿಲಿಂಡರ್ ರೂಮ್ ಕೀನೇ ಕೊಡ್ತಾ ಇಲ್ಲ.
ಮಳೆ ಬರ್ತಿತ್ತು ಮಮ್ಮ, ಬಿಸಿ ಬಿಸಿ ಏನಾದ್ರು ಮಾಡಮ್ಮ.
ಮುದ್ದೆ ಕೋಲು ತಗೊಂಬಂದು ಕೊಡು ಕೈಗೆ, ಬಿಸಿ ಬಿಸಿ ಮುದ್ದೆ ಮಾಡಿ ಕೊಡ್ತೀನಿ.
ಮಮ್ಮ ಪಿಜ್ಜಾ ತಿನ್ನೋಣ. ಮಮ್ಮ ಏನಾಯ್ತಮ್ಮ?
ಸೊ ನಮ್ಮ ಗೋಡನಲ್ಲೂ ಕೆಲಸ ಇತ್ತು, ಹುಡುಗರು ಗೋಡನಲ್ಲಿ ಕೆಲಸ ಮಾಡ್ತಾ ಇದ್ರು. ಈ ಕೋಳಿಗಳ ಕಚ್ಚಾಟ ನೋಡಿಕೊಂಡು ನಾನು ಒಂದು ಐದತ್ತು ನಿಮಿಷ ಅಲ್ಲೇ ಕುತ್ಕೊಂಡ್ಬಿಟ್ಟೆ, ಮೇಲೆ ಹೋಗಲೇ ಇಲ್ಲ ನಾನು. ಸೊ ಎಲ್ಲ ಟಯರ್ಡ್ ಆಗಿತ್ತು. ನನಗೂ ಕೂಡ ಕೈಕಾಲೆಲ್ಲ ನೋವು ಬಂದಿತ್ತು ನಡೆದು ನಡೆದು ನಡೆದು. ಇವನ್ನ ಟ್ಯೂಷನ್ ಮುಗಿಸ್ಕೊಂಡು ಆನ್ the way ಬರುವಾಗ ಹಂಗೆ ಕರ್ಕೊಂಬಂದೆ. ಬಿಡು, ಅದೆಲ್ಲ ಕೋಳಿ ವಾಸನೆ ಬರುತ್ತೆ ಅಂದ್ರು ಕೇಳ್ತಾ ಇಲ್ಲ. ಅವನು ಮುಟ್ಟೋದಲ್ದರ ನಮ್ಮ ಮೈ ಮೇಲೂ ಎತ್ತು ಎತ್ತು ಎಸಿತಾ ಇದ್ದಾನೆ. ಮಮ್ಮಿ ಹಿಡ್ಕೋ ಏನಾಗಲ್ಲ, ಮಮ್ಮಿ ಮುಟ್ಟು, ಮಮ್ಮಿ ಹಿಂಗನ್ನು, ಮಮ್ಮಿ ಹಂಗನ್ನು ಅನ್ಕೊಂಡು. ಇವನಿಗೆ ಯಾವ ಜನ್ಮದಲ್ಲಿ ಬುದ್ಧಿ ಬರುತ್ತಾ ದೇವ್ರೊಬ್ರು ಗೊತ್ತು. ನನಗೂ ಬೈದು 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 ಸಾಕಾಗಿದೆ ಫ್ರೆಂಡ್ಸ್. ಇವತ್ತಂತೂ ಅವನ್ ಡೇ ಅಲ್ಲ ಅನ್ಸತ್ತೆ ನೋಡಿ. ಬಾಯಿ ಒಳಗಡೆ ಕೈ ಹಾಕಿ ಈ ರೀತಿ ಯಾರಾದ್ರೂ ಹಿಂಸೆ ಕೊಡ್ತಾರಾ ಮೂಕ ಪ್ರಾಣಿಗಳಿಗೆ? ಅವನ್ ಅಂತಾನೆ, ಮಮ್ಮಿ ಅದ್ ನನ್ನನ್ನು ಹಚ್ಕೊಂಡಿದೆ ಮಮ್ಮಿ, ನೋಡ್ ನನ್ ಪಕ್ಕನೇ ಬಂದ್ ಕೂತ್ಕೊಳ್ಳುತ್ತೆ ಅಂತ. ಇವ್ನು ಮಾಡ್ದಂಗೆಲ್ಲ ಮಾಡಿಸ್ಕೊತವೆ ಫ್ರೆಂಡ್ಸ್ ಅವು. ಇವನ್ ಕೈಯಲ್ಲಿ ಏನ್ ಕೊಟ್ರು ತಿಂತವೆ. ನನ್ಗದೇ ಒಂದು ಆಶ್ಚರ್ಯ. ಸೊ ಹೆಂಗಾದ್ರೂ ಮಾಡ್ಕೊ ಅಂತ ಹೇಳಿ ಅದ್ ಯಾವ್ದೋ ಒಂದು ಹುಳು ಬಂದಿತ್ತು. ಆ ಹುಳು ಹಿಡಿಯಕ್ಕೆ ಕೋಳಿ ಹೋಗ್ತಾ ಇದ್ರೆ ಆ ಹುಳುನ ಕೈ ಕಾಲಲ್ಲೆಲ್ಲ ಜಬ್ಬಿ ಅದನ್ನ ದೂರ ಬಿಸಾಕ್ತಾ ಇದ್ದಾನೆ. ಬರೀ ಕಿತಾಪತಿ ಕಂತ್ರಿ ನನ್ ಮಗ ಅಂದ್ರೆ ಕಂತ್ರಿ ನನ್ ಮಗ. ಸಂಜೆ ಕೂಡ ಫ್ರೆಶ್ ಅಪ್ ಆಗಿದ್ದಾಯ್ತು.
We are going to eat pizza by walking. Sometimes nobody, no honey. But nobody, no honey. Good boy goes to L, bad boy goes to Bangkok. Walking stick, mama stick, yeah.
ಮಳೆ ಬಂದು ನಿಂತಿತ್ತು. ನನ್ನ ಮಗಳದ್ ಒಂದೇ ಹಠ, ನಮ್ಮ ಪಪ್ಪ ಇದ್ದಿದ್ರೆ ನಮ್ಮ ಪಪ್ಪ ನಮ್ಗೆ ಕೊಡಿಸ್ತಿರ್ಲಿಲ್ವಾ, ಒಂದಿನ ನಿನ್ ದುಡ್ಡಲ್ಲಿ ಕೊಡ್ಸು ಮಮ್ಮಿ, ಏನಾಗಲ್ಲ, ಬಾ ಮಮ್ಮಿ ಕರ್ಕೊಂಡೋಗ್ತೀನಿ ಅಂತ. ಟಿ ಕೆ ಲೇಔಟಲ್ಲೇ ಇರೋಂಥ ಒಂದು ಮಿನಿ ಪಿಜ್ಜಾ ಸ್ಟೋರ್ಗೆ ಬಂದಿದ್ದೀನಿ. ಇದು ಹಸ್ಬೆಂಡ್ ವೈಫೇ ಮಾಡ್ತಾರೆ, ಹೋಮ್ ಮೇಡು, ಅಂದರೆ ನೀಟಾಗಿ ಹೈಜೀನಾಗಿ ಮಾಡ್ತಾರೆ. ಸೊ ಅದು ಇಷ್ಟ ಆಗುತ್ತೆ ಮಕ್ಕಳಿಗೆಲ್ಲ, ಹಾಗಾಗಿ ತಗೊಳ್ಳೋಣ ಅಂತ ಹೇಳಿ ಆರ್ಡ್ರ್ ಮಾಡಿ ಕುತ್ಕೊಂಡೆ. ಅವಳಿಗಂತೂ ಕ್ಯೂರಿಯಾಸಿಟಿ ತಡ್ಕೊಳಕ್ಕೆ ಆಗ್ತಾ ಇಲ್ಲ, ಆಯ್ತಾ ಆಯ್ತಾ ಅಂತ ಚೇರ್ ಹಾಕೊಂಡು ಟೇಬಲ್ ಮೇಲೆ ಹತ್ತಿ ಹತ್ತಿ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾಳೆ. ಅವ್ರು ಅಂತ ಇದ್ರು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಪ್ಪ ಕೊಡ್ತೀನಿ ಅಂತ ಹೇಳಿ. ಅವಳಿಗಷ್ಟು ವೆಯ್ಟ್ ಮಾಡೋಷ್ಟು ಪೇಷನ್ಸ್ ಇರಲೇ ಇಲ್ಲ. ಸೊ ನನಗೆ ನಗು ಬರ್ತಾ ಇತ್ತು ಒಂದು ಕಡೆ. ಅವ್ನು ನನ್ನ ಮಗ ಟಿ ವಿ ನೋಡ್ತಾ ಇದ್ದ, ಅವ್ನು ಇನ್ನೂ ಫ್ರೆಶ್ ಅಪ್ ಆಗಿರ್ಲಿಲ್ಲ. ಹಾಗಾಗಿ ನಾವೇ ಕೂಡ ಬಂದ್ವಿ. ಮೂರು ಜ ನಾವಿಬ್ರು ಬಂದು ನಮ್ಮೂರು ಜನಕ್ಕೆ ಏನು ಬೇಕೋ ಅದನ್ನ ಮಾತ್ರ ತೊಗೊಂಡೋಗ್ತಾ ಇದ್ದೀನಿ. ಯಾಕಂದರೆ ನಮ್ಮ ಹಸ್ಬೆಂಡ್ ಇರಲಿಲ್ಲ ಅಲ್ವಾ, ಹಾಗಾಗಿ ಅದನ್ನೆಲ್ಲ ತೊಗೊಂಡೋಗಿ ಮನೇಲಿ ಓಪನ್ ಮಾಡಿಕೊಂಡು, ಕೋಕ್ ಆಲ್ರೆಡಿ ಜಲ್ಜೀರಾ ಮನೇಲೇ ಇತ್ತು. ನಾವು ಬರೋಷ್ಟರಲ್ಲಿ ಅವನು ಕೂಡ ಫ್ರೆಶ್ ಅಪ್ ಆಗಿ ಟಿ ವಿ ನೋಡ್ತಾ ಕೂತಿದ್ದ. ಸೊ ಒಂದು ಒಳ್ಳೆ ಒಂದು ಇವಾಗ ಎಲ್ಲ ರಾಜಾರಾಣಿ ಅದು ಇದು ಎಲ್ಲ ಓಪನ್ ಆಗ್ತಾ ಇದೆ ಹೊಸ ಹೊಸದು, ಅದು ನೋಡಿಕೊಂಡು ಲೈಟಾಗಿ ಮನೇಲೆ ಪಾರ್ಟಿ ಕೂಡ ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಆಫ್ಟರ್ ಲಾಂಗ್ ಗ್ಯಾಪ್ ನೈಟ್ ಊಟಕ್ಕೆ ಏನಾದ್ರು ಮಾಡಲೇಬೇಕಲ್ವಾ, ಸೊ ಹಾಗಾಗಿ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಒಂದು ಸಿಂಪಲ್ ರೊಟ್ಟಿ ಥರ ಮಾಡೋಣ. ಒನ್ ಟೈಮ್ಗಲ್ವಾ, ನಾವು ನಾವೇ, ಅವರ ಅಪ್ಪ ಅಂತೂ ಬರಲ್ಲ ಅಂತ ಗೊತ್ತು. ಸೊ ಹಾಗಾಗಿ ತರಕಾರಿ ಸಾಗು ಇತ್ತು, ಅದನ್ನೇ ಬಿಸಿ ಮಾಡಿ ತಿಂದ್ರಾಯ್ತು ಅಂತ ಹೇಳಿ ಸಿಂಪಲ್ಲಾಗಿ ಸ್ವಲ್ಪ ಮತ್ತು ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡಿ ದೋಸೆ ಅಥವಾ ರೊಟ್ಟಿ ಥರ ಯಾವುದಾದ್ರೂ ಕರಿಬೋದು. ಅದನ್ನೇ ಮಾಡಿಕೊಂಡು ಎರಡೆರಡು ಹಾಕ್ಕೊಂಡು ತಿನ್ಕೊಂಡು, ಯಾಕಂದರೆ ಆಲ್ರೆಡಿ ತಿಂದಿದ್ದು ಹೊಟ್ಟೆ ತುಂಬ ಲೋಡ್ ಆಗಿತ್ತು. ಸೊ ಏನಿದೆಯೋ ಅದನ್ನೇ ಬಿಸಿ ಮಾಡಿ ತಿಂದ್ರಾಯ್ತು ಅಂತ ಹೇಳಿ ಈ ಚಳಿಗೂ ಅದಕ್ಕೂ ಇದಕ್ಕೆ ಉಪ್ಸಾರು ಖಾರ ಒಳ್ಳೆ ಕಾಂಬಿನೇಷನ್. ಅಷ್ಟರಲ್ಲಿ ಇಬ್ಬರು ಹೊಟ್ಟೆ ತುಂಬ ತಿಂದು ದಬಾಕೊಂಡು ತಾಚಿ ಮಾಡ್ತಾ ಇದ್ದಾರೆ ನೋಡಿ. ಆ ಚಳಿಲೂ ಫ್ಯಾನ್ ಇರಲೇಬೇಕು, ಫ್ಯಾನ್ ಇಲ್ಲ ಅಂದರೆ ನಿದ್ದೆ ಬರೋದೇ ಇಲ್ಲ. ಹಾಗಾಗಿ ಬಂದು ಸ್ವಲ್ಪ ಫ್ಯಾನ್ ಕಮ್ಮಿ ಮಾಡಿ ಬ್ಲ್ಯಾಂಕೆಟ್ ಎಲ್ಲ ಹಾಕ್ತಾ ಇದ್ದೀನಿ. ಒಂದು ಕಡೆ ಭಯ, ಯಾಕಂದರೆ ಮಕ್ಕಳ ಜೊತೆ ನಾನು ಒಬ್ಬಳೆ, ಕೆಳಗಡೆ ಹುಡುಗರು ಇದ್ರು, ಕೇಟ್ರಿಂಗ್ ಹುಡುಗರು, ಆ ಥರ ಏನಿಲ್ಲ. ಆದರೂ ಕೂಡ ಏನೋ ಒಂಥರ ಈ ನೈಟ್ ಎಲ್ಲ ನಿದ್ದೆ ಬರಲ್ಲ ಅಂತ ನನಗೆ ಗೊತ್ತಿತ್ತು. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಪಾತ್ರೆ ಇತ್ತು, ಹಾಟ್ ಬಾಕ್ಸ್ ಈ ಥರದ್ದೆಲ್ಲ ಎಲ್ಲಾನು ಪಾಸ್ತಾ ಮಾಡಿದ್ದೆಲ್ಲ ಹಾಟ್ ಬಾಕ್ಸ್ಗೆ ಹಾಕಿದ್ನೆಲ್ಲ ಬೆಳಗ್ಗೆ, ಅದನ್ನೆಲ್ಲ ನೀಟಾಗಿ ತೊಳೆದು ಒರೆಸಿ ಇಟ್ಬಿಟ್ರೆ ಬೆಳಗ್ಗೆ ಅಷ್ಟು ಜೋಡಿಸ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ನೀಟಾಗಿ ಸಿಂಕ್ ಎಲ್ಲ ಕ್ಲೀನ್ ಮಾಡಿದೆ. ಸೊ ನಂದಿನ್ನ ಊಟ ಆಗಿರಲಿಲ್ಲ, ನಾನು ಕೂಡ ಎರಡೇ ಎರಡು ದೋಸೆ ಥರ ಹಾಕೊಂಡಿದ್ದೀನಿ. ತುಂಬ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗಿತ್ತು. ಕ್ವಿಕ್ಕಾಗಿ ಮಾಡಿದ್ರು ತುಂಬ ಚೆನ್ನಾಗಾಗಿತ್ತು. ನೀವು ಒಂದ್ಸಲಿ ನಿಮ್ಮ ಮನೇಲಿ ಜೋಳದ ಹಿಟ್ಟು ಅಥವಾ ಗೋಧಿ ಹಿಟ್ಟಿದ್ರೆ ಮಿಕ್ಸ್ ಮಾಡಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ರಾಜಾರಾಣಿ ಸೀಸನ್ ನಾನು ಆಗಲೇ ಹೇಳ್ದಾಗೆ ವೀಕೆಂಡ್ಸಲ್ಲಿ ಈಗ ಇದೊಂದು ನೋಡಿಕೊಂಡು ಹ್ಯಾಬಿಟ್ ಆಗಿಬಿಟ್ಟಿದೆ. ಒಂಬತ್ತು ಗಂಟೆಗೆ ಕ್ರೇವಿಂಗ್ ಕೂಡ, ಅಂದರೆ ಬೇಗ ತಿನ್ಕೊಂಡು ಬಿಸಿ ಬಿಸಿ ಬೇಗ ಡೋರ್ ಹಾಕೊಂಡು ಮಲ್ಕೊಳ್ಳೋಣ ಅನ್ನೋದು ಬಂದಿತ್ತು. ಸೊ ಆ ರೀತಿ ತಿಂದು ಮಲ್ಕೊಂಡೆ. ಬೆಳಗ್ಗೆ ಒಂದು ಚಿಟ್ ಚಾಟ್ ಥರ ನನ್ನ ಮಗಳ ಜೊತೆ ಮಾಡಿದ್ದೀನಿ.
ತಿಂಡಿ ತಿಂದಾದ್ಮೇಲೆ ಒಂದಿನನಾದ್ರೂ ಪ್ಲೇಟ್ ತೊಳೆದಿಟ್ಟಿದೀಯಾ?
ಆಯ್ತು ಬಿಡಮ್ಮ, ತೊಳಿತೀನಿ.
ನೀನ್ ತೊಳೆಯೋಷ್ಟ್ರಲ್ಲಿ ನಾನೇ ತೊಳೆದು ಬಿಡ್ತೀನಿ. ನೀನು ಕಸ ಹೊಡೆದ್ಕೊಡು, ನಾನು ಹಿಂದಗಡೆಯಿಂದ ಮಾಪ್ ಮಾಡ್ಕೊಂಡ್ ಬರ್ತೀನಿ, ಓಕೆನಾ?
ಆಯ್ತು ಬಿಡಮ್ಮ, ಗುಡ್ಸತ್ರ ಆಯ್ತು.
ನೀನ್ ಗೊಡ್ಸು ಕೊಟ್ಟು ನಾನು ಮನೆ ಒರೆಸೋಷ್ಟ್ರಲ್ಲಿ ಸಂಜೆ ಆಗ್ಬಿಡುತ್ತಷ್ಟೇ. ನಿಮ್ಮನ್ನೆಲ್ಲ ನಂಬ್ಕೊಂಡ್ರೆ ನಾನು ಮನೆ ಕೆಲಸ ಮಾಡಿದೆ ಅದಾಯ್ತು. ಲೈಫಲ್ಲಿ ಸಿಗೋದು ವಾರಕ್ಕೆ ಒಂದಿನ ಸಂಡೇ, ಆ ಸಂಡೇನೂ ನಮ್ಗೆ ಫ್ರೀ ಇಲ್ವಲ್ಲ. ಬಾ, ನಾನು ಬಟ್ಟೆಗಳೆಲ್ಲ ಮಡ್ಚ್ಕೊಡ್ತೀನಿ, ನೀನು ಕಬೋರ್ಡ್ಗೆ ಆರ್ಗನೈಸ್ ಮಾಡು, ಆಯ್ತಾ?
ಅಮ್ಮ, ಇಬ್ರು ಸೇರಿ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ನೀನೇ ಎಲ್ಲ ಮಾಡ್ತಾ ಇದೀಯಾ?
ನಿನ್ನ ನಂಬ್ಕೊಂಡ್ರೆ ನಾನು ಇವತ್ತೆಲ್ಲ ಆರ್ಗನೈಸ್ ಮಾಡ್ತೀನಿ. ಕತ್ತೆಗೆ ಏನು ಗೊತ್ತು ಕಸ್ತೂರಿ ವಾಸನೆ ಅನ್ನಂಗೆ ನಮ್ಮ ಕೆಲಸ ನಾವೇ ಮಾಡಬೇಕು.
ಅದು ಒಂದು ಓನ್ ವಾಯ್ಸ್ ವಿಡಿಯೋ ಮಾಡೋಣ ಒಂದು ಇನ್ಸ್ಟಾಗ್ರಾಮ್ಗೆ ಅಂತ ಹೇಳಿ ಮಾಡಿದ್ದು. ನೋಡ್ ನೋಡ್ತಾ ಮಧ್ಯಾಹ್ನ ಆಗೇ ಹೋಯ್ತು. ಇವ್ನು ನೋಡಿ ಏನೋ ಮ್ಯೂಸಿಕ್ ಮಾಡ್ತೀನಿ ಮಮ್ಮಿ, ನಾನು ಮ್ಯೂಸಿಕ್ ಮಾಡ್ತೀನಿ ಅಂತ ತಬಲಾ ಬಾರಿಸ್ತಾ ಇದ್ದಾನೆ. ಇಷ್ಟ ಆಯ್ತಾ ಕಮೆಂಟಲ್ಲಿ ಹೇಳಿ.
ಸಿಗೋಗ್ಬಿಟ್ಟದೆ. ಐತಿರು ಬಿಚ್ಚದೇ ಇಲ್ಲ ಪಾಪ ಅಂತ ಬಿಚ್ಚಿದ್ರೆ ತಾಡಿಸ್ತೀನಿ. ನೋಡಿ ಕಟ್ಟಾಕ್ತೀನಿ.
ಇವರಿಬ್ರು ರಗಳೆ ಕಿತಾಪತಿ ನಮ್ಮ ಮನೇಲಿ ಈ ರೀತಿ ನಡೀತಾನೆ ಇರುತ್ತೆ. ಸೊ ನಾನು ಕೂಡ ವಾಕ್ ಮುಗಿಸ್ಕೊಂಡು ಸ್ವಲ್ಪ ಹೂ ಕೂಡ ಸಿಕ್ತು, ತಗೊಂಡು ಮನೆ ಕಡೆ ಬಂದೆ.
ನೋಡಿ, ಟೈಮ್ ಬಂದು ಆರು ಇಪ್ಪತ್ತ ಆರು ನಲ್ವತ್ತು. So one and half hour. ನಾನು ಹೋದಾಗ ಐದು ಐದು ಕಾಲು ಮೇ ಬಿ. ನೈಟ್ ಊಟಕ್ಕೆ ಬಂದ ತಕ್ಷಣ ಸ್ವಲ್ಪ ಬಿಸಿನೀರು ಕಾಯಿಸಿ ಬಿಸಿನೀರು ಕುಡಿದು ತುಂಬ ಥರ್ಸ್ಟಿ ಆಗ್ತಾಯಿದೆ. ಚಪಾತಿ ಹಿಟ್ಟು ಕಲಿಸಿದೆ. ಸೊ ಬೆಂಡೆಕಾಯಿ ಹುಳಿ ಬಿಸಿ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಹುಳಿ ಇದೆ, ಮತ್ತು ಬೇಳೆ ಸಾಂಬಾರಿದೆ. ನಮ್ಮ ಮನೇಲಿ ಯಾರೂ ಇಲ್ಲದೇ ಇರೋ ಕಾರಣ, ಎಸ್ಪೆಷಲಿ ನಮ್ಮ ಪತಿ ದೇವರು ಇಲ್ಲದೇ ಇರೋ ಕಾರಣ ಮನೆಯೆಲ್ಲ ಖಾಲಿ ಖಾಲಿ ಬಿಕ್ಕೋ ಬಿಕ್ಕೋ. ಆಮೇಲೆ ಊಟನೂ ಅಷ್ಟು ಯಾವುದು ಖಾಲಿ ಆಗ್ತಾಯಿಲ್ಲ, ಅಡುಗೆನೂ ಯಾವುದು ಅಷ್ಟು ಖಾಲಿ ಆಗ್ತಾಯಿಲ್ಲ.
ನೋಡಿ ಎಲ್ಲ ಹಂಗಂಗೆ ಇದೆ, ಮಾಡಿದ್ದೆಲ್ಲ ಐಟಮ್ಸ್ ಎಲ್ಲ ಹಂಗಂಗೆ ಇದೆ. ಮುದ್ದೆ ತಿಂದಿಲ್ಲ ಮಧ್ಯಾಹ್ನನೂ ಕೂಡ. ಹೀಗೆ ಅವರಿಬ್ಬರ ಜೊತೆ ಕಚ್ಚಾಡ್ಕೊಂಡು ಕಿತ್ತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದಿದ್ದೆ ಆಯಿತು. ತುಂಬ ಫೀಲ್ ಆಗ್ತಾಯಿದೆ ಫ್ರೆಂಡ್ಸ್, ಮನೇನೇ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇದೆ. ಯಾರಾದರೂ ಇರಬೇಕು ಜಗಳ ಮಾಡೋಕ್ಕೆ, ಯಾರಾದರೂ ಫೈಟಿಂಗ್ ಮಾಡೋಕ್ಕಿರಬೇಕು. I think ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗುತ್ತೇನೋ ಇವತ್ತು ಬರೋ ಅಷ್ಟರಲ್ಲಿ. ಆವಾಗಲೇ ಏನೋ ಹೇಳ್ತಾ ಇದ್ದೆ, ಏನೂ ತೊಗೊಂಡಿಲ್ಲ ಅವ್ರ ಬರ್ಡೇಗೆ. ಅವ್ರದ್ದಾಗಿದ್ದು ಒಂದು ವಾರಕ್ಕೆ ನನ್ನ ಬರ್ಡೇ, ನನ್ನ ಬರ್ಡೇಗೂ ನಾನೇನು ಪರ್ಚೇಸ್ ಮಾಡಿಲ್ಲ. ಸೊ ಹೇಗೋಗುತ್ತೋ ಈ ವರ್ಷ ಅಷ್ಟು ಸರಿ ಗೊತ್ತಿಲ್ಲ. ಲಾಸ್ಟ್ ಇಯರ್ ಸಖತ್ತಾಗಿ ಸೆಲೆಬ್ರೇಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ ಲಾಸ್ಟ್ ಇಯರ್ ಸೆಲೆಬ್ರೇಷನ್. ಬಟ್ ಈ ವರ್ಷ ತುಂಬ ಬೇಜಾರಾಗ್ತಾ ಇದೆ. ಈ ವಿಡಿಯೋ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಅವ್ರ ಬರ್ಡೇಗಿಂತ ಮುಂಚೆ ಅಪ್ಲೋಡ್ ಮಾಡ್ತೀನೋ ಏನು ಎತ್ತ ಏನೂ ಐಡಿಯಾ ಇಲ್ಲ. ಸೊ ತುಂಬ ಮಳೆ ಅಂತೆ, ಜಿಡ್ಡಿ ನಿನ್ನೆಯಿಂದ ಮಳೆ ಅಂತೆ, ನೆಟ್ವರ್ಕ್ ಇಲ್ಲ. ಮಡಿಕೇರಿ, ಕುಶಾಲನಗರ, ಈಗ ಸಕಲೇಶ್ಪುರ, ಶುಂಠಿಕೊಪ್ಪ ಈ ಸೈಡೆಲ್ಲ ಹಾಗೆ ಇರುತ್ತೆ, ಅದು ಗೊತ್ತು ನನಗೆ. ಬಟ್ ಆದರೆ ಆಷಾಢ ಇನ್ನೂ ಸ್ಟಾರ್ಟ್ ಆಗೋಕ್ಕೆ ನೆಕ್ಸ್ಟ್ ಜುಲೈಯಿಂದ ಆಷಾಢ I think. ಆಗಲೇ ಗಾಳಿ, ವಿಪರೀತ ಗಾಳಿ. ನಂಬ್ತೀರಾ ಬಿಡ್ತೀರಾ? ಬನ್ನಿ ಹೊರ್ಗಡೆ ಸೊನ್ನೆ ಸೊನ್ನೆ ತೋರಿಸ್ತೀನಿ ನಾನು ನಿಮಗೆ. ಬಟ್ಟೆಗಳಂತೂ ಒಣಗ್ತಾ ಇಲ್ಲ. ಟೂ ತ್ರೀ ಮಂತ್ಸ್ ಇದೇನಾ ಇದ್ದಿದ್ದು ಅಂತ ಅನಿಸುತ್ತೆ. ನೋಡಿ ಕಾಣಿಸ್ತಾ ಇದೆ ನಿಮಗೆ, ಹನಿ ಇಡ್ತಾ ಇದೆ. ಬಟ್ಟೆಗಳು ಯಾವುದೂ ಒಣಗಿಲ್ಲ ಫುಲ್ಲು. ನೋಡಿದ್ರಾ? ಫುಲ್ಲು ಸೋನೆ ಸೊನ್ನೆ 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 ಸೊನ್ನೆ. ನನಗೆ ಹಿಂಗಿದ್ರೆ ನಿಜಕ್ಕೂ ಇಷ್ಟ ಆಗಲ್ಲ, ನಿಜಕ್ಕೂ ನಿಜ ಒಂಚೂರು ಇಷ್ಟ ಆಗಲ್ಲ. ಸ್ವಲ್ಪ ಬಿಸಿಲಿರಬೇಕು ನನಗೆ ಆ್ಯಕ್ಚುಲಿ. ನಮ್ಮ ಮನೆ ಹತ್ರ ಒಂದು ನಾಯಿ ಇದೆ, ತೋರಿಸ್ತೀನಿ ಬನ್ನಿ ಬ್ಯಾಕ್ ಕ್ಯಾಮ್ರಾನಲ್ಲಿ ಹಿಂಗೆ ಆಡ್ತೆ ರೋಡಲ್ಲಿ ಅಂತ. ನೋಡಿದ್ರ? ಈಚೆ ಒಂದು ಚೂರು ವಾಯ್ಸ್ ಕೇಳಿಸಂಗಿಲ್ಲ. ಈ ಥರ ಯಪ್ಪ ಒಂಥರ ಗಂಡಸ್ಗೆ ಗಂಡಸು ಅಲ್ಲ, ಹೆಂಗ್ಸ್ಗೆ ಹೆಂಗಸು ಅಲ್ಲ ಅಂತಾರಲ್ಲ, ಆ ರೀತಿ ಮನೋಭಾವದವರು. ಬೇಜಾರಾಗಬೇಡಿ ಯಾರೂ, ಎಲ್ಲಿಂದನೋ ಬಂದಿರ್ತವೆ, ಎಲ್ಲರೂ ಅಲ್ಲ, ಈ ಎಸ್ಪೆಷಲಿ ಈ ಬಿಲ್ಡಿಂಗ್ ಅವರೇ. ದಿನಕ್ಕೆ ಒಂದೊಂದು ರಗಳೆ, ದಿನಕ್ಕೆ ಒಂದೊಂದು ಕಿರಿಕಿರಿ. ಅವ್ರು ಮಾಡಿದ್ದ ಅವ್ರು ಅನುಭವಿಸ್ತಾರೆ, ಅನುಭವಿಸ್ಲೇಬೇಕು. ಮೇಲಿರೋ ಭಗವಂತ, ನಾವು ನಂಬಿರೋ ಭಗವಂತ ಇದ್ದರೆ ಅವರಿಗೆಲ್ಲ ತಕ್ಕ ಶಾಸ್ತಿ ಮಾಡ್ತಾರೆ. ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ನಾವು ಅದೆಲ್ಲ ಹೇಳಬಾರ್ದು. ತುಂಬ ಹಕ್ವಾಡಾಗಿ ಬಿಹೇವ್ ಮಾಡ್ತಾನೆ ಫ್ರೆಂಡ್ಸ್. ಒಂದು ಲೇಡೀಸ್, ನಾನು ಜಾಸ್ತಿ ಈಚೆ ಹೋಗೋದೇ ಇಲ್ಲ. ಅಕಸ್ಮಾತ್ ಹಿಂಗೇನಾದರೂ ಈಚೆ ಹೋದರೆ ಪ್ಯಾಂಟಿಂಗ್ ಅನ್ನೋದು, ಜಿಪ್ಪಿಂಗ್ ಅನ್ನೋದು, ಛೀ. ಸತೀಶು ಅಷ್ಟೇ ಬೈತಾರೆ, ಯಾಕೆ ಆ ಕಡೆ ನೋಡ್ತೀಯ ಅಂತ. ಏನಾದರೂ ಸೌಂಡ್ ಆದಾಗ ಅಚಾನಕ್ ತಿರುಗಿ ನೋಡಲೇಬೇಕಲ್ವಾ? ಇವನಿದಾನೆ ಮನ್ಮತ ಅಂತ ಇವನು ನೋಡಕ್ಕೆ ಹೋಗ್ತೀವಿ. ಬಾಯಲ್ಲಿ ಒಂದು ಹಲ್ಲು ಇಲ್ಲ, ತಲೆಯಲ್ಲಿ ಒಂದು ಕೂದಲೂ ಇಲ್ಲ. ನಾವು ಹಾಕೊಳ್ಳೋ ಚಪ್ಪಲ್ಗೂ ಬೆಲೆ ಮಾಡಲ್ಲ. ಇಂಥವೆಲ್ಲ ಎಲ್ಲಿಂದ ಬರ್ತವೆ ಫ್ರೆಂಡ್ಸ್? ಸೊ ಇದಾಗಿತ್ತು ವ್ಲಾಗ್. ನೋಡಿದ್ದೀರಾ, ಏನು ಅನ್ನಿಸ್ತು ಕಮೆಂಟಲ್ಲಿ ಹೇಳಿ. Thank you for watching, keep supporting me, love you ಜಾಸ್ತಿ. ಯಾವ ಥರ ವೀಡಿಯೋ ಬೇಕು ಅಂತ ನಿಮ್ಮ ಕಮ್ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching, keep supporting me, bottom of my love you ಜಾಸ್ತಿ ಜಾಸ್ತಿ ಜಾಸ್ತಿ. ಬಾಯ್.